ಅಣ್ಣ, ಕಾಫಿ ತೆಗೆದುಕೊಳ್ಳೋಣ. ಇದೇನಣ್ಣ ಪೇಪರ್ನ ಎಷ್ಟೊಂದು ದಿಟ್ಟಿಸಿ ನೋಡ್ತಾ ಇದೆಯಲ್ಲ, ಏನಿದೆ ಅಂತದಲ್ಲಿ?
ಇಲ್ಲಿ ನೋಡು ತಂಗಿ, ವರದಕ್ಷಿಣೆ ತರದಿದ್ದಕ್ಕೆ ಸೊಸೆಗೆ ಸೀಮೆ ಎಣ್ಣೆ ಉಗ್ಗಿ ಸುಟ್ಟಿದ್ದಾರಂತೆ. ಹಣಕ್ಕಾಗಿ ಜಗತ್ತಿನಲ್ಲಿ ಏನೇನು ನೀತಿ ಕೃತಿ ಮಾಡುತ್ತಾನೆ ಮಾನವ. ಹಣಕ್ಕಾಗಿ ತನ್ನ ತಾಯಿಯ ತಂಗಿಯರನ್ನು ಸೂಳಿಯ ತನಕ ಇಳಿಸುವುದಿಲ್ಲ ಈ ಜನ.
ಹೋಗ್ಲಿ ಬಿಡಣ್ಣ, ಎಂತ ಕೆಟ್ಟ ಜನರ ಸಹವಾಸ ನಮಗೆ ಬೇಕು?
ಹಣ್ಣಂದ ಮೇಲೆ ಎಲ್ಲರೂ ಅಷ್ಟೇ ತಂಗಿ. ನಾಳೆ ನಿನ್ನ ಮದುವೆ ಮಾಡಿಕೊಟ್ಟಾಗ ನಿನ್ನ ಬಗ್ಗೆ ಆದರೂ ನಾವು ಚಿಂತಿಸಬಾರದೆ?
ಯಾಕಣ್ಣ ಹಗಲೆಲ್ಲ ನನ್ನ ಮದುವೆ ಚಿಂತೆ? ಆ ಕಾಲ ಬಂದ್ಮೇಲೆ ತಾನಾಗಿಯೇ ಆಗುತ್ತೆ. ಅಲ್ಲಿಯವರೆಗೂ ನಾನು ವೀರಗಿಣಿ ಅಕ್ಕ ಮಾದೇವಿಯಾಗಿಯೇ ಬಾಳ್ತೀನಿ.
ಅಂತ ಅಕ್ಕ ಮಹಾದೇವಿಗೆ ಸೂಳಿ ಅನ್ನದೆ ಬಿಡದ ಈ ಸಮಾಜ ಅಂದಾಗ ನಿನ್ನಂಥವಳ ಪಾಡೇನಮ್ಮ?
ಆದ್ರೂ ಹಿರಿಯರ ಮಾತಿಗೆ ಮಾನ್ಯತೆ ಕೊಟ್ಟು ಹಿರಣ್ಯಕಶಿಪನನ್ನು ಮದುವೆಯಾಗಿ ಆ ಅಕ್ಕ ಮಾದೇವಿಯ ಸಂಸಾರ ಸುಗಮವಾಗಿ ಸಾಗಿತೇನಣ್ಣ. ಇಲ್ಲ ತಾನೆ? ಕೊನೆಗೆ ಬಸವಣ್ಣನ ಅನುಭವ ಮಟ್ಟದಲ್ಲಿ ಆಯ್ಕೆಯಾದಳು ಆ ಅಕ್ಕ ಮಾದೇವಿ. ಅದರಂತೆ ಸತ್ಯವಾನನ ಹೆಂಡತಿ ಸತಿ ಸಾವಿತ್ರಿ ಮದುವೆಯಾದ ಮೊದಲನೇ ದಿನವೇ ಗಂಡನನ್ನ ಕಳೆದುಕೊಂಡ್ರು. ಹೀಗಿರುವಾಗ ಈ ನನ್ನ ಜೀವನ ಪೂರ್ತಿ ನನ್ನ ವಿಧಿವಿಯಾಗಿ ಬಾಳೋದು ನನ್ನ ಹಣೆ ಬರದಲ್ಲಿ ಬರ್ತಿರುವಾಗ ಯಾರೇನು ಮಾಡಲು ಸಾಧ್ಯ, ನೀನೇ ಹೇಳಣ್ಣ.
ಆದರೂ ಕೊನೆಗೆ ಯಮನೊಡನೆ ಹೋರಾಡಿ ಸತ್ತ ಗಂಡನ ಮರಳಿ ಪಡೆದ ಭಾ ಸತ್ತ ಗಂಡನ ಮರಳಿ ಪಡೆದ ಭಾರತದಲ್ಲಿ ಸತೀ ಸಾವಿತ್ರಿ ಎಂಬ ಐದಕ್ಷರಗಳನ್ನು ಅಚ್ಚಳಿದೆ ಉಳಿದಿದ್ದಾಳೆ. ಅದರಂತೆ ಆಗದಿದ್ದರೂ ಮರುಮದುವೆಯನ್ನು ಮಾಡಿಕೊಂಡು ಜಗದ ಜನರಲ್ಲಿ ನೀನೊಬ್ಬಳು ಮುತ್ತೈದೆಯಾಗಿ ಬಾಳಿ ಹೆತ್ತ ಮನೆಗೆ ಕೀರ್ತಿ ತರಬೇಕಮ್ಮ, ಕೀರ್ತಿ ತರಬೇಕು.
ಅಣ್ಣ, ಆ ಕಾಲ ಬಂದ್ಮೇಲೆ ನಾನು ಮಾಡ್ಕೊಳ್ತೀನಿ, ಅದರ ಚಿಂತೆ ಏಕಣ್ಣ? ಹಾ ಅಣ್ಣ, ಸೋಮಶೇಖರಣ್ಣ ಬರೋ ಹೊತ್ತಾಯ್ತು. ನಾನು ಅಡುಗೆ ಮಾಡಿ ಸ್ವಲ್ಪ ಬಸವೇಶ್ವರನ ದೇವಸ್ಥಾನಕ್ಕೆ ಹೋಗಿ ಬರ್ತೀನಣ್ಣ.
ಆಯ್ತು, ಹೋಗಿ ಬರಮ್ಮ.
ಹಾ ಅಣ್ಣ, ಕಾಫಿ ತೆಗೆದುಕೋ.
ಹೇ ದೇವಾ, ನನ್ನ ತಂಗಿಗೆ ಒಂದು ಒಳ್ಳೆಯ ವರ ಸಿಗದಂತ ಮಾಡು ತಂದೆ.
ಅಣ್ಣ ಅಣ್ಣ, ಆ ದೇವರಲ್ಲಿ ಏನು ಬೇಡ್ಕೊಳ್ತಾ ಇದೀಯ ಅಣ್ಣ? ಬೇಗ ಈ ಮನೆಗೆ ಹತ್ತಿ ಬರ್ಲಿ ಅಂತ ತಾನೇ?
ಛೇ ಛೇ, ನನ್ನ ಮದುವೆ ಬೇಕೇ ಅಲ್ಲೋ ಮುಟ್ಟಾಳ. ತಂಗಿಗೆ ಒಂದು ಒಳ್ಳೆಯ ವರ ಸಿಗಲಿ, ತಮ್ಮನಿಗೆ ಒಂದು ಒಳ್ಳೆಯ ಸಿಕ್ಕು, ಈ ಮನೆ ಉಕ್ಕಿ ಹರಿಯುವ ಹಾಲಿನ ಕೊಡದಂತಾಗಲಿ ಎಂದು ಬೇಡಿಕೊಂಡೆ.
ಹಾ ಅಣ್ಣ, ಈ ದಿನ ಬರುವಾಗ ರಸ್ತೆಯಲ್ಲಿ ಅನಂತಪ್ಪನ ಮಗ ನಾಗರಾಜ್ ಸಿಕ್ಕಿದ್ದ.
ತಂಗಿಯ ಲಗ್ನದ ಲಗ್ನದ ವಿಷಯವಾಗಿ ಒಪ್ಪಿದರೆ ತಾನೇ ಮದುವೆ ಮಾಡಿಕೊಳ್ಳುವುದಾಗಿ ಹೇಳಿದ್ದ. ಆದರೆ ನನ್ನ ಅಣ್ಣನನ್ನು ವಿಚಾರಿಸಿ ಹೇಳುತ್ತೇನಂತ ಹೇಳಿ ಬಂದೆ ಅಣ್ಣ, ಹೇಳಿ ಬಂದೆ.
ಅವನ ಬುದ್ಧಿ ಸರಿ ಇಲ್ಲೆಂದು ಜನರಾಡುತ್ತಿದ್ದಾರೆ ಸೋಮು. ಅದಕ್ಕಾಗಿ ತಂಗಿಯನ್ನು ಮೊದಲೇ ಬೇರೆ ಮನೆಗೆ ಕೊಟ್ಟಿದ್ದು. ಅವ ತಂಗಿಯನ್ನು ಮೊದಲೇ ಬೇರೆ ಮನೆಗೆ ಕೊಟ್ಟಿದ್ದು. ಅವಳ ಬಹಳ ಸುಗಮವಾಗಿ ಸಾಗುವುದೆಂಬ ನಂಬಿಕೆ ನನಗಿಲ್ಲ.
ಇಲ್ಲಣ್ಣ, ಇಲ್ಲ, ಅವನು ಮೊದಲಿನಂತವನು ಇಲ್ಲ, ಈಗ ತುಂಬಾ ಸುಧಾರಿಸಿದ್ದಾನೆ. ಊರಂದ ಮೇಲೆ ಆಗದವರು ಇದ್ದೇ ಇರುತ್ತಾರೆ. ನಾವು ಅದಕ್ಕೆ ಕಿವಿ ಕೊಡಬಾರ್ದಣ್ಣ, ಕಿವಿ ಕೊಡಬಾರದು. ಮೊದಲೇ ನನ್ನ ತಂಗಿಯನ್ನು ನಾಗರಾಜನಿಗೆ ಕೊಟ್ಟಿದರೆ ವಿಧಿವೆಯಾಗಿ ಬಾಳ್ತಿದ್ದಳಣ್ಣ. ಹೇಳಣ್ಣ, ನೀನೇ ಹೇಳು.
ಹೌದು ಸೋಮು, ಈ ರೀತಿ ಆಗುತ್ತದೆ ಅಂತ ಯಾರು ಕನಸು ಕಂಡಿದ್ದರು? ಮೊದಲಾಗುವ ಅನಾಹುತ ಗೊತ್ತಿದ್ದರೆ ರಾವಣ ಸೀತೆಯ ಹೊತ್ತೊಯ್ದು ಶ್ರೀರಾಮನ ಬಾಣಕ್ಕೆ ಆಹುತಿ ಆಗುತ್ತಿರಲಿಲ್ಲ. ಕೀಚಕ ಸಹ್ಯಾದ್ರಿಯನ್ನು ಕೆಣಕಿ ಭೀಮನ ಕೈಯಿಂದ ಗುದ್ದಿಸಿಕೊಳ್ಳುತ್ತಿರಲಿಲ್ಲ. ಅದು ಅವರವರ ಅದೃಷ್ಟ.
ನೋಡೋಣ, ನಾಳೆ ದಿನ ಅವರು ಕನ್ಯಾರ್ಥಿಯಾಗಿ ಬರುವರಿದ್ದಾರೆ ಮತ್ತು ಒಪ್ಪಿದರೆ ಇದೇ ವಾರದಲ್ಲಿ ಮದುವೆ ಆಗುವುದು ಮದುವೆ ಆಗುವುದಾಗಿ ತಿಳಿಸಿದ್ದಾರೆ. ನಿನ್ನ ಒಪ್ಪಿಗೆ ಇದ್ದರೆ ಬಾ ಎಂದು ತಿಳಿಸುತ್ತೇನೆ. ಹೋಗಲಣ್ಣ, ಸರ್ಕಾರದವರು ನನ್ನ ನೌಕರಿ ಬಗ್ಗೆ ಕನ್ಫರ್ಮ್ ಮಾಡಿದ್ದಾರೆ. ನಾನೀಗ ಅರ್ಜಿ ಬರೆದು ಬರಬೇಕು. ಹಾಗೆ ಬರುವಾಗ ಮನೆಗೆ ಬೇಕಾಗುವ ಎಲ್ಲ ರಾಸಾಯನ ಸಾಮಾನುಗಳನ್ನು ತೆಗೆದುಕೊಂಡು ಬರ್ತೀನಣ್ಣ, ತೆಗೆದುಕೊಂಡು ಬರ್ತೀನಿ.
ಹೋಗುವ.
ಬಾ ತಂಗಿ ಬಾ. ಒಳ್ಳೆಯ ವಿಷಯ ಮಾತನಾಡುವಾಗ ಆ ರೀತಿ ತಾಟಿನೊಂದಿಗೆ ಬಂದಿಯಲ್ಲ, ಇದೊಂದು ಶುಭ ಸಮಯ.
ಹಾ ಅಣ್ಣ, ನಾನು ಮರ್ತೇ ಬಿಟ್ಟಿದ್ದೆ ನೋಡಿ. ಮನೆಯಲ್ಲಿ ಅಡಿಗೆ ರೆಡಿಯಾಗಿದೆ, ಇಬ್ಬರು ಸೇರಿ ಊಟ ಮಾಡಿ ಸ್ವಲ್ಪ ನಾನು ನಂದಿ ಬಸವೇಶ್ವರನ ದೇವಸ್ಥಾನಕ್ಕೆ ಹೋಗಿ ಬರ್ತೀನಣ್ಣ.
ಹಿಂದೇಕಮ್ಮ ಆ ದೇವಸ್ಥಾನದ ಪೂಜೆ? ಹಾ ಹಾ, ಒಳ್ಳೆ ಗಂಡ ಸಿಗಲಂತ ತಾನೇ.
ಅಣ್ಣ ಛೇ ಛೇ, ಹಾಗೇನಿಲ್ಲ ಅಣ್ಣ. ಇವತ್ತು ಅಕ್ಷಯ ತೃತೀಯ ಅಲ್ಲವೇ? ಅದು ಅಲ್ಲದೆ ಹತ್ತೊಂಬತ್ತನೇ ಶತಮಾನದ ಈ ಭಕ್ತಿ ಭಂಡಾರದ ಬಸವಣ್ಣನ ಹುಟ್ಟಿದ ಜಯಂತಿ ಇದು. ಅದು ಅಲ್ಲದೆ ಈ ಭಕ್ತಿ ಭಂಡಾರದ ಬಸವಣ್ಣನ ಪ್ರಸಾದ ತೆಗೆದುಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ನಾನು ಇವತ್ತು ಬಸವಣ್ಣನ ದೇವಸ್ಥಾನಕ್ಕೆ ಹೋಗಿ ಬರ್ಲೇನಣ್ಣ?
ಹೌದು ತಂಗಿ.
ನೋಡು ತಂಗಿ, ಮಳಿ ಗಾಳಿ ಸಮಯ ಬೇಗ ಬಂದು ಬಿಡು ತಂಗಿ.
ಆಯ್ತಣ್ಣ, ಬೇಗ ಬಂದ್ಬಿಡ್ತೀನಿ.
ಹೌದು ತಂಗಿ, ಹೌದು ತಂಗಿ, ನಾಳೆ ಈ ಮನೆಗೆ ಕನ್ಯಾರ್ಥಿಯಾಗಿ ಬರೋರಿದ್ದಾರೆ. ಆದಷ್ಟು ಬೇಗ ಬಂದು ಅವರ ಉಪಹಾರಕ್ಕೆ ಎಲ್ಲ ಸಿದ್ಧತೆ ಪಡಿಸಬೇಕು.
ಆಯ್ತಣ್ಣ, ಹಾಗೆ ಆಗ್ಲಿ.
ನಾನು ಪೇಟೆಗೆ ಹೋಗಿ ಮನೆಗೆ ಬೇಕಾಗುವ ಎಲ್ಲ ರಾಸನ್ ಸಾಮಾನುಗಳನ್ನು ತೆಗೆದುಕೊಂಡು ಬರ್ತೀನಿ ತಂಗಿ.
ಸರಿ ಅಣ್ಣ, ನಾನು ಬೇಗ ಬಂದ್ಬಿಡ್ತೀನಿ. ಆಯ್ತಣ್ಣ? ಹಾ ಅಣ್ಣ, ನಾನು ಹೋಗಿ ಬರ್ತೀನಣ್ಣ.
ಆಯ್ತಲ್ರಿ, ಆಯ್ತು.
ಸಂಜೆಯ ಹಿತವಾದ.